ನಮ್ಮ ಕೂದಲು ಎಲ್ಲರಿಗಿಂತ ದಟ್ಟ ಕಾಣಬೇಕು, ಶೈನಿ ಕಾಣಬೇಕು ಮತ್ತು ಉದ್ದ ಕಾಣಬೇಕು. ಯಾರಿಗೆ ತಾನೇ ಇಷ್ಟ ಇಲ್ಲ? Hey everyone, welcome to my video. Okay, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಉದ್ದ ಬೆಳೆಸೋದ್ರ ಜೊತೆಗೆ ಹಾಗೆ ಗ್ರೋತ್ ಆಗೋದ್ರ ಜೊತೆಗೆ ಶೈನಿ ಆಗೋದ್ರ ಜೊತೆಗೆ ಬಿಳಿ ಕೂದಲಾದ್ರೇನು ಕರಿ ಕೂದಲಾದ್ರೇನು ನಮ್ಮ ಒಂದು ಕೂದಲನ್ನು ಫುಲ್ ಕಲರ್ಫುಲ್ಲಾಗಿ ಮಾಡಿಸೋಕೆ ಈ ಒಂದು ಡಿಫ್ರೆಂಟ್ ಆಗಿರೋ ಮ್ಯಾಜಿಕ್ ಆಗಿರೋ ಮೆಹಂದಿ ಪ್ಯಾಕಲ್ಲಿ ನಾನು ಏನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಹಚ್ಕೋತೀನಿ, ಹಚ್ಕೊಂಡಾದಮೇಲೆ ಯಾವ ರೀತಿ ವಾಶ್ ಮಾಡಿಕೊಂಡು ಹಾಗೆ ವಾಶ್ ಆದಮೇಲೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಗಾಢವಾಗಿ ಇದರ ಕಲರು ಬ್ರೌನ್ ಅಥವಾ ಬರ್ಗಂಡಿ ಕಲರ್ಫುಲ್ಲಾಗಿ ನಿಮ್ಮ ಕೂದಲು ಆಗಬೇಕು ಅನ್ನೋದಂದರೆ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಇವತ್ತಿನ ವಿಡಿಯೋದಲ್ಲಿ ಮೆಹಂದಿನ ನಾನು ಹೇರ್ ಕೇರಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಜಸ್ಟ್ ಇಲ್ಲಿ ಮೆಹಂದಿ ಸಿಂಪಲಾಗಿರೋ ಮೆಹಂದಿ ತೊಗೊಂಡಿಲ್ಲ, ನಿಶಾ ಮೆಹಂದಿ ತೊಗೊಂಡೀನಿ. ನಿಶಾ ಮೆಹಂದಿ ಯಾರಿಗೆಲ್ಲ ಕೂದಲು ಉದುರುತ್ತೆ ಅನ್ನೋದಾದರೆ ನೀವು ಹಿನ್ನ ಮೆಹಂದಿ ಅಥವಾ ನೂಪುರ್ ಮೆಹಂದಿ ಅಥವಾ ಲೂಸ್ ಮೆಹಂದಿ ಕೂಡ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಮೆಹಂದಿ ಯೂಸ್ ಮಾಡಿಕೊಂಡ್ರು ಕೂಡ ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಒಂದು ಕೂದಲು ಕಲರಿಶ್ ಆಗಿ ಬರೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಫಾಸ್ಟಾಗಿ ಕಲರಿಶ್ ಆಗಿ ಮಾಡ್ಕೋಬೋದು. ಇಲ್ಲಿ ನಾನು ಬಿಸಿನೀರಿಗೆ ಒಂದಿಷ್ಟು ಕಾಫಿ ಪೌಡ್ರನ್ನ ಆ್ಯಡ್ ಮಾಡ್ಕೋತೀನಿ. 1 ಸ್ಪೂನು ಅಥವಾ 1.5 2 ಸ್ಪೂನು. ನಿಮ್ಮ ಒಂದು ಕೂದಲ ಲೆಂತ್ ನೋಡಿಕೊಂಡು ನೀರು ಪ್ರಿಪೇರ್ ಮಾಡ್ಕೋಬೇಕು. ಈ ಒಂದು ಡಿಕಾಷನ್ನ ಪ್ರಿಪೇರ್ ಮಾಡ್ಕೋಬೇಕು. ಹಾಗಾಗಿ ಫಸ್ಟ್ ಇಲ್ಲಿ ಮೆಹಂದಿ ಯಾವುದು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ನಲ್ಲ, ಇವಾಗ ಇದಕ್ಕೆ ಬೇಕಾಗಿರೋದು ಸೆಕೆಂಡ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಡಿಕಾಷನ್. ಈ ಡಿಕಾಷನಲ್ಲಿ ನಾವು ಏನೆಲ್ಲ ಹಾಕೋತೀವಿ ಅಂತಂದರೆ ಕಾಫಿ 1 ಸ್ಪೂನ್, 1 ಸ್ಪೂನ್ ಚಹಾ ಪುಡಿ, 1 ಸ್ಪೂನ್ ಮೆಂತ್ಯಕಾಳು, ಇಷ್ಟನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಇದರ ಜೊತೆಗೆ ನಾನು ಅಕ್ಕಿ ಕೂಡ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಓಕೆನಾ? ಹಾಗೆ ಕುದೀತಾ ಕುದೀತಾ ಅಕ್ಕಿನೂ ಕೂಡ ಹಾಕ್ಕೊಂಡೆ. ನೀವು ಬೇಕಿದ್ದರೆ ಸ್ಟಾರ್ಟಿಂಗಲ್ಲೇ ಪೂರ್ತಿಯಾಗಿ ಆ್ಯಡ್ ಮಾಡ್ಕೋಬೋದು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಹಾಗೆ ಇದಕ್ಕೆ ಲವಂಗ ಒಂದು 4ರಿಂದ 5 ಲವಂಗ ಕೂಡ ಇದರಲ್ಲಿ ಹಾಕ್ಕೊಂಡೀನಿ. ಲವಂಗ ಕೂಡ ಕಲರ್ ಆಗೋಕ್ಕೆ, ಫುಲ್ ಸ್ಟ್ರಾಂಗ್ಲಿ ಕಲರ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಓಕೆನಾ? ಸೊ ಅದನ್ನು ಕೂಡ ಮಿಕ್ಸ್ ಮಾಡ್ಕೊರಿ. ಅದಾದಮೇಲೆ ನೀಟಾಗಿ ಇದನ್ನು ಕುದಿಸ್ಕೋಬೇಕು. ಓಕೆನಾ? ಕುದಿಸ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ತಣ್ಣಗೆ ಮಾಡೋಕ್ಕೆ ಇಡಿ ಅಷ್ಟೆ. ಒಂದು 5ರಿಂದ 10 ನಿಮಿಷ ಇದನ್ನು ಕುದಿಸ್ಕೋಬೇಕು. ಅಂದರೆ ಇದರಲ್ಲಿರುವಂತಹ ಒಂದು ಅಂಶನ ನಮ್ಮ ನೀರು ಜೊತೆಗೆ ಅದು ಹೊರಗೆ ಬೀಳುತ್ತೆ. ಅದಾದಮೇಲೆ ಸಿಂಪಲ್ಲಾಗಿ ನನ್ನ ಒಂದು ನೀಶಾ ಮೆಹಂದಿ ಯೂಸ್ ಮಾಡಿಕೊಂಡು ಈ ಒಂದು ಪ್ಯಾಕನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬರ್ರಿ. ಹಾಗೆ ಇಲ್ಲಿ ನಾನು ಪ್ರಿಪೇರ್ ಮಾಡಿಕೊಂಡೆ. ಇದಕ್ಕೆ ಕತ್ರಿ ಬೇಕು, ಕಟ್ ಮಾಡ್ಕೊಳ್ಳಿಕ್ಕೆ. ಸೊ ಎಲ್ಲನೂ ಕೂಡ ಇಲ್ಲಿ ಇಟ್ಕೊಂಡೀನಿ, ನಿಮಗೆ ಸ್ವಲ್ಪನೂ ತಡ ಆಗಬಾರ್ದು, ಹಂಗೆ ಆಮೇಲೆ ಕನ್ಫ್ಯೂಸ್ ಆಗಬಾರ್ದು ಅಂಥೇಳಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೀನಿ. ಬರೀಗ ಫಟಾಫಟ್ ಅಂತ ಇದನ್ನು ಕಲಿಸ್ಕೊಳ್ಳೋಣ. ನಿಶಾ ಮೆಹಂದಿ ಪೌಡ್ರನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸತಿ ಹೇಳ್ತೀನಿ, ನಿಮಗೆ ಯಾವ ಮೆಹಂದಿ ಕಂಫರ್ಟೇಬಲ್ ಆಗುತ್ತೋ ಆ ಮೆಹಂದಿನ ನೀವು ಹಚ್ಕೋಬೋದು, ಇದರಲ್ಲಿ ಆ್ಯಡ್ ಮಾಡ್ಕೋಬೋದು, ಓಕೆನಾ? ಓಕೆ, ಇದನ್ನು ಮೆಹಂದಿನ ಹಾಕಿದ ತಕ್ಷಣವೇ ನಾನಿಲ್ಲಿ ಮತ್ತು ಆ ನೀರನ್ನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಈ ಒಂದು ಪ್ಯಾಕಲ್ಲಿ ನೀವು ಡೆಫಿನೆಟಾಗಿ ನೀವು ಎಗ್ಗನ್ನು ಆ್ಯಡ್ ಮಾಡ್ಕೋರಿ, ಇನ್ನೂ ಅಷ್ಟು ಸ್ಮೂತಾಗಿ ಶೈನಿ ಆಗೋದ್ರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಒಂದು 15 ನಿಮಿಷ ಈಗ ಕುದಿಸೀನಿ. ಇದನ್ನು ಒಂದು 10 ನಿಮಿಷ, ಒಂದು 15 ನಿಮಿಷ ಮತ್ತು ಆರ್ಲಿಕ್ಕಷ್ಟು ಬಿಡೋಣ. ಬಿಸಿ ಬಿಸಿದು ಹಾಕೋಬೇಡ್ರಿ, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಸೊ ಇದನ್ನು ನೀಟಾಗಿ ಆರಕ್ಕೆ ಬಿಟ್ಬಿಡೋಣ. ಆರಕ್ಕೆ ಬಿಟ್ಟಾದಮೇಲೆ ಇದನ್ನು ನಾನೀಗ ಎಲ್ಲ ಪೂರ್ತಿ ಆರೈತಿ. ಇದನ್ನು ನಾನೀಗ ಕಲಸಾಕತ್ತೀನಿ. ಇದನ್ನು ನೀವು ನೈಟ್ ಒಳಗೆ ಕಲಸಬೇಕು, ಓಕೆನಾ? ನೈಟಲ್ಲಿ ನೀವು ಕಲಸಿದ್ರೆ ಅದು ಇಡೀ ರಾತ್ರಿ ಸ್ವಲ್ಪ ನೆನೆಕೊಳ್ಳುತ್ತೆ. ಅದರಲ್ಲ ಕಲರು ಕೆಂಪಗಾಗೋದ್ರಾಗ ಭಾಳ ಹೆಲ್ಪ್ ಆಗ್ತದೆ. ಅದಕ್ಕೆ ಹೇಳಕತ್ತೀನಿ, ನೈಟಲ್ಲಿನೇ ನೀವು ಇದನ್ನು ಕಲಿಸ್ಬೇಕು. ಸಾರಿ, ಇದರ ಮುಂದಿನ ಒಂದು ಕ್ಲಿಪ್ಪಿಂಗ್ಸ್ ಏನದಾವಲ್ಲ, ನನ್ನ ಒಂದು ಮೊಬೈಲಲ್ಲಿ ಮೆಮ್ರಿ ಫುಲ್ಲಾಗಿತ್ತು, ನನಗೆ ಯಾವುದೇ ರೀತಿ ರೆಕಾರ್ಡ್ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಸ್ವಿಚ್ ಆಫ್ ಆಗಕತ್ತಿತ್ತು. ಹಾಗಾಗಿ ಎಲ್ಲನೂ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಅದು ಯಾವ ರೀತಿ ಮಾರ್ನಿಂಗ್ ಕಾಣ್ತೈತಿ ಕಲಸಿದಾದ್ಮೇಲೆ ಮತ್ತು ಯಾವ ರೀತಿ ಹಚ್ಕೊಂಡೆ ಅನ್ನೋದು ಪೂರ್ತಿ ಸ್ಕಿಪ್ ಆಗ್ಯದ. ಸಾರಿ ಅಂತ ಕೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೆಫಿನೆಟಾಗಿ ಟ್ರೈ ಮಾಡ್ತೀನಿ ಪೂರ್ತಿಯಾಗಿ ಮೆಹಂದಿ ಹಚ್ಚೋದು ಹೆಂಗೆ ಹಚ್ಕೋತೀನಿ ಅಂಥೇಳಿ. ನಾನು ಆದಷ್ಟು ನನ್ನ ಒಂದು ಪ್ರೀವಿಯಸ್ ಅಂದರೆ ಹಳೆ ವಿಡಿಯೋಗಳಲ್ಲಿ ನಾನು ಹಾಕೀನಿ ಆಲ್ರೆಡಿ, ನೋಡಿರಿ, ಚೆಕ್ಔಟ್ ಮಾಡಿ ನೋಡಿ ನಾನು ಯಾವ ರೀತಿ ಮೆಹಂದಿ ಹಚ್ಕೋತೀನಿ ಅಂತ. ಅಂದರೆ ಕೆಲವೊಬ್ಬರು ಅವ್ರವ್ರ ಒಂದು ಕಂಫರ್ಟೇಬಲ್ ತಕ್ಕ ಹಾಗೆಯೇ ಹಚ್ಕೊತಾರೆ. ನಾನು ಕೂಡ ಹಾಗೇನೆ ಹಚ್ಕೊಳ್ಳೋದು. ಪೂರ್ತಿ ನೀಟಾಗಿ ಮೆಥಡ್ ಪ್ರಕಾರ ಹಚ್ಕೊತ ಹೋದರೆ ಟೈಮ್ ಸಾಲಂಗಿಲ್ಲ. ಹಾಗೆ ಮೆಹಂದಿ ಹಚ್ಚೋರು ಯಾರಾದರೂ ಒಬ್ಬರು ಇರಬೇಕಷ್ಟೇ ನಮಗೆ. ಸದ್ಯಕ್ಕೆ ನಾನಿವತ್ತು ಮೆಹಂದಿ ಹಚ್ಕೊಂಡಾದಮೇಲೆ ಇದನ್ನು ಶೂಟ್ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ನನಗೆ ಈವ್ನಿಂಗ್ ಅಂದ ತಕ್ಷಣ ಮೊಬೈಲು ಸ್ವಲ್ಪ ರಿಪೇರಿ ಮಾಡ್ಕೊಂಡು ಬಂದಿದ್ದರು. ಹಾಗಾಗಿ ಈ ಒಂದು ವೀಡಿಯೋಸ್ನ ಮಾಡಿಕೊಂಡೆ. ಅವತ್ತು ಆ್ಯಕ್ಚುಲಿ ಹಬ್ಬದ ದಿನ ಗುಡಿಗೆಲ್ಲ ಹೋಗಿದ್ವಲ್ಲ, ಹೋಗೋದಿತ್ತು, ಹಾಗಾಗಿ ರೆಡಿಯಾಗಿದ್ದೆ ನಾನು.
ರೆಡಿಯಾಗಿದ್ದೆ. ಸೊ ಹೋಗಿ ಬಂದಮೇಲೆ ಪೂರ್ತಿ ನೈಟ್ ರುಟೀನ್ ಅಂತಲೇ ಹೇಳ್ಬೋದು. ಅವತ್ತಿಂದ ಅಂದರೆ ಅವತ್ತೇನು ಮೆಹಂದಿ ಹಾಕಿ ನೀವು ಏನು ತೊಳ್ಕೊತೀರಲ್ಲ, ಅವತ್ತಿನ ನೈಟ್ ನೀವು ಫುಲ್ ಕೂದಲಿಗೆ ಆಯಿಲಿಂಗ್ ಮಾಡ್ಕೋಬೇಕು. ನೀಟಾಗಿ ಆಯಿಲಿಂಗ್ ಮಾಡ್ಕೋವಾಗ ಯಾವುದೇ ರೀತಿ ತೊಡಕಿರಬಾರ್ದು, ಓಕೆನಾ? ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಪದೇ ಪದೇ ಹೇಳ್ತೀನಿ. ನಾವು ಆಯಿಲಿಂಗ್ ಮಾಡ್ಕೋವಾಗ ತೊಡಕಿರಬಾರ್ದು. ನಾವು ಆರಾಮ್ಸೆ ಹಚ್ಕೊಳ್ಳೋಕೆ ನಮಗೆ ಕಂಫರ್ಟಬಲ್ ಆಗೋಷ್ಟು ಲೂಸ್ ಲೂಸ್ ಹೇರ್ಸ್ ಇರಬೇಕು, ಬಿಡಿ ಬಿಡಿಯಾಗಿರಬೇಕು. ಈಗ ನಾನು ಆಲ್ರೆಡಿ ಇಕ್ಕೊಂಡಿಟ್ಟಿದ್ದೆ, ಮತ್ತು ಲೇಟಾಗಿಬಿಡುತ್ತಲ್ಲ, ಸೊ ಇಕ್ಕೊಂಡು ತೋರಿಸಿದರೆ ಬಾಚೋದು, ಸೊ ಹಂಗಾಗಿ ಬಾಚೋದೇನು ತೋರಿಸ್ಲಿಲ್ಲ. ನಾವು ಬಾಚೋದು ಅನ್ನೋದಕ್ಕೆ ಇಕ್ಕೊಳ್ಳೋದು ಅಂತ ಕೂಡ ಅಂತೀವಿ. ಸಾರಿ ತಿಳಿಲಿಲ್ಲ ಅಂದರೆ ಸೊ ಅದನ್ನು ಕೂಡ ನಾನು ಹೇಳ್ತೀನಿ. ನೀಟಾಗಿ ಬಾಚ್ಕೊಂಡು ಆದಮೇಲೆ ನಾನು ಆಯಿಲಿಂಗ್ ಮಾಡ್ತಿರೋದು. ಸೊ ಆಯಿಲಿಂಗ್ ಆದಮೇಲೆ ನೋಡ್ತಿರ್ಬೋದು ನಾನು ಹೆವಿ ಆಯಿಲಿಂಗ್ ಮಾಡಕತ್ತೀನಿ. ಇದು ಯಾಕೆ ಹಚ್ಕೊಳ್ಳೋದು ಅಂತಂದರೆ, ಇವಾಗ ನಮ್ಮ ಕೂದಲು ಮೆಹಂದಿ ಹಾಕಿರ್ತೀವಲ್ಲ, ಕೂದಲು ರಫ್ ಅನ್ನಿಸ್ತಿರ್ತೈತಿ. ಆ ಟೈಮಲ್ಲಿ ಈ ಆಯಿಲನ್ನು ಹಚ್ಚಿದಾಗ ನಮ್ಮ ರಫ್ನೆಸ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾವು ಮೆಹಂದಿ ಏನು ಹಚ್ಚಿರ್ತೇವಲ್ಲ, ಅದರ ಒಂದು ಕಲರು ಬಹಳ ಡಾರ್ಕಾಗಿ ಕಾಣಿಸುತ್ತೆ, ಡಾರ್ಕಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಮೆಹಂದಿ ಹಚ್ಚಿ ತೊಳ್ಕೊಂಡಾದಮೇಲೆ ಅವತ್ತಿನ ರಾತ್ರಿಯೇ ನೀವು ಅಂದರೆ ಡ್ರೈ ಆದ ತಕ್ಷಣವೇ ಹೇರ್ ಆಯಿಲಿಂಗ್ ಮಾಡ್ಕೊಂಬಿಡಬೇಕು, ಓಕೆನಾ? ಆಯಿಲಿಂಗ್ ಮಾಡಿ ಅದನ್ನು ನೆಕ್ಸ್ಟ್ ಮಾರ್ನಿಂಗ್ ನೀವು ಶಾಂಪೂ ಹಾಕಿ ತೊಳ್ಕೊಳ್ಳೋದು. ನಿಮ್ಮ ಒಂದು ಫೇವ್ರೆಟ್ ಶಾಂಪೂ ಹಾಕಿ ನೀವು ತೊಳ್ಕೊಂಡ್ರೆ ಮುಗೀತು ಒಂದು ಆಯಿಲಿಂಗ್ ಪ್ರೊಸೆಸ್ಸು, ಮೆಹಂದಿ ಪ್ರೊಸೆಸ್ಸು, ಹಾಗೆ hair oiling process. Hair wash ಆದಮೇಲೆ ಹೇರ್ ಹೆಂಗೆ ಡ್ರೈ ಮಾಡಬೇಕು ಪ್ರತಿಯೊಂದು ನನ್ನ ವೀಡಿಯೋಸಲ್ಲಿ ಇದ್ದಾವೆ, ನೋಡ್ಕೊರಿ. ನನಗೆ ನನ್ನ ಒಂದು ಹೇರ್ಸ್ಗೆ ಎಷ್ಟು ಕೇರ್ ಮಾಡ್ತೀನಿ, ಆಮೇಲೆ ನಾನು ಫುಡ್ ಏನೆಲ್ಲ ತಿಂತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತಪ್ಪದೇ ಆ ವಿಡಿಯೋ ನೋಡಿ. ಆ ವಿಡಿಯೋ ನೋಡಬೇಕು ಅಂದರೆ ಈ ವಿಡಿಯೋಕ್ಕೆ ಯಾರ್ಯಾರು ಹೊಸಬ್ರು ನೋಡ್ತಿದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಮಾಡಿರಿ. Thank you so much. ಇಷ್ಟಾದರೂ ಸಪೋರ್ಟ್ ಕೊಡ್ತಿದ್ದೀರಲ್ಲ ಅಂಥೇಳಿ ಖುಷಿ ಆಗುತ್ತೆ ಅಷ್ಟೇ. ನನ್ನ ಒಂದು ಹಳೇ ಸಬ್ಸ್ಕ್ರೈಬರ್ಸು ಎಲ್ಲ ಇಷ್ಟಪಡ್ತಾರೆ ನನ್ನ ಹೇರ್ಸ್ ಬಗ್ಗೆ ನಾನೇನಾದರೂ ಶೇರ್ ಮಾಡಿದಾಗ, ಅದಕ್ಕೋಸ್ಕರನೇ ನಾನು ಶೇರ್ ಮಾಡೋದು. ಹಾಗೆಯೇ ನನ್ನ ಒಂದು ಲಾಂಗ್ ಹೇರ್ಸ್ ಯಾವ ರೀತಿ ಮೇಂಟೆನೆನ್ಸ್ ಇರುತ್ತೆ ಅನ್ನೋದು ನಾನು ಹಾಕ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆದರೆ ಅದನ್ನು ನೀವು ಯೂಸ್ ಮಾಡ್ಕೋಬಹುದು, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ನನ್ನ ಒಂದು ರುಟೀನ ನಾನು ಹಾಕ್ತಾ ಹೋಗ್ತೀನಿ ಅಷ್ಟೇ. ಕೆಲವರಿಗೆ ಯೂಸ್ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾನು ಹಾಕ್ತೀನಿ. ಅದರ್ವೈಸ್ ಅದು ನಿಮ್ಗೆ ಇಷ್ಟ ಆದರೆ ಅಳವಡಿಸ್ಕೊಳ್ರಿ, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸಾಕಷ್ಟು ವೀಡಿಯೋಸ್ ಇದ್ದಾರೆ, ಮಾಡಿದ್ದಾರೆ ಸಾಕಷ್ಟು ಯೂಟ್ಯೂಬಲ್ಲಿ, ಅವ್ರುಗಳಿಗೆಲ್ಲ ಫಾಲೋ ಮಾಡಿ. ಒಟ್ಟಿನಲ್ಲಿ ನಿಮ್ಮ ಒಂದು ಕೂದಲನ್ನು ಒಳ್ಳೆ ರೀತಿ ಕೇರ್ ಮಾಡಿ ಅನ್ನೋದೊಂದೇ ದೃಷ್ಟಿಯಲ್ಲಿ ನಾನು ಹೇಳೋದಷ್ಟೇ. ಈಗ ಕೂದಲಿಗೆ ಎಣ್ಣೆ ಹಚ್ಚಿದ ಮೇಲೆ ಈ ರೀತಿ ಹೆಣ್ಕೋತೀನಿ. ನೀವು ಎಲ್ಲ ಹೆಣಿತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಎಣ್ಣೆ ಹಚ್ಚಿ ಹಂಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಡ್ತಾರೆ, ಬಟ್ ನಾನಿಲ್ಲಿ ಜಡೆನ ಹಾಕಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ಅದು ರಬ್ಬರ್ ಬ್ಯಾಂಡು ಸ್ವಲ್ಪ ಬಟ್ಟೆದಿರ್ತದಲ್ಲ ಆ ರೀತಿ, ಅಂದರೆ ಪೂರಾ ಕೂದಲು ಸಿಕ್ಕಾಕೊಂಡು ಹರಿಬಾರ್ದು ಅಂಥದ್ದು ಹಾಕೋಬಾರ್ದು. ಇದು ಅರ್ವಿದಿತ್ತು, ಸೊ ಹಾಗಾಗಿ ಬಟ್ಟೆಯಿಂದ ಮಾಡಿರೋಂಥ ರಬ್ಬರ್ ಬ್ಯಾಂಡನ್ನು ಯೂಸ್ ಮಾಡಬೇಕು. ಓಕೆ, ಡೆಫಿನೆಟಾಗಿ ಈ ಒಂದು hair pack, hair mehndi pack ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಹೊಸಬ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಡೆಫಿನೆಟಾಗಿ ನನ್ನ ಒಂದು ಫುಡ್ ರುಟೀನು ಏನೆಲ್ಲ ತೊಗೋತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿರ್ತೀನಿ. Thank.